ಅಯ್ಯೋ, ನನ್ನ ಜೀವನೇ ಹೋಗಿದೆ. ನೋಡ್ಬೇಕು ಇವತ್ತು.
Hi hello welcome back Rida's kitchen. ಇವತ್ತು ನನಗೆ ಹಲ್ಲಿನ Hospital ಗೆ ಹೋಗ್ಲಿಕ್ಕಿದೆ. Brases ಹಾಕಿದ್ದೇನಲ್ಲ, clip ಹಾಕಿದ್ದೇನಲ್ಲ, ಸೊ ಇವತ್ತು ನನಗೆ ಹಲ್ಲು ತೆಗಿಲಿಕ್ಕಿದೆ. ಸೊ ಹಾಗಾಗಿ ಇವತ್ತು Hospital ಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಹಾಗೆ ನಾನು ಹೋಗ್ತಾ ಇದ್ದೇನೆ ಆಯ್ತಾ. ಸೊ ಬನ್ನಿ ಇವತ್ತಿನ Dailyvlog ಯಾವ ಥರ ಇದೆ ಅಂತ ನೋಡುವ.
Hello, welcome back Rida's kitchen. ಇವತ್ತು ನಾನು ಹಲ್ಲು ತೆಗಿಲಿಕ್ಕೆ ಇವತ್ತು ನಾನು ಹಲ್ಲು ತೆಗಿಲಿಕ್ಕೆ ಹೋಗ್ತಾ ಇದ್ದೇನೆ. ಗೊತ್ತಿಲ್ಲ ಯಾವ ಥರ ಅಂತೇಳಿ. ಮಣ್ಣನ್ನು ತೆಗೆದು ಬಂದರೆ ಅಯ್ಯೋ, ನನ್ನ ಜೀವನೇ ಹೋಗಿದೆ. ನೋಡ್ಬೇಕು ಇವತ್ತು ರೆಡಿಯಾಗಿದ್ದೇನೆ ಬೆಳಗ್ಗೆನೆ. ಇನ್ನು ಹೋಗಬೇಕು Hospital. ತಂಗಿ ಬರ್ತಾಳೆ, ನೋಡುವ ಹೇಗೆ ಅಂತೇಳಿ. ತುಂಬ ಇವಾಗ ಆಗ್ತಿದೆ ನನಗೆ, ಹಾಕದೇ ಬೇಡ ಅಂತ ಹೇಳಿ ನನ್ನ ಜೀವ ಹೋಗಿದೆ ನನಗೆ, ಅಷ್ಟು ಕಷ್ಟ.
ಹಾಗೆ ಹಲ್ಲು ತೆಗ್ದಾಯ್ತು Hospital ಗೆ ಬಂದು. ನಂತರ ಅಲ್ಲಿ ಮೆಡಿಸಿನ್ ಎಲ್ಲ ನಾನು ಇಲ್ಲಿ ತಗೊಳ್ತಿದ್ದೇನೆ ಆಯ್ತಾ. ಹ್ಮ್ ಏನ್ ಗೊತ್ತಾ, ನನಗೆ ಇದು ಎಲ್ಲರೂ ಕೂಡ clip ಹಾಕುವಾಗ ಕೆಳಗಿಂದು ಎರಡು ಹಲ್ಲು ಮೇಲಿದ್ದ ಎರಡು ಹಲ್ಲು ತೆಗಿತಾರೆ, ಕೆಲವೊಬ್ರು ನಾಲ್ಕೇನೋ ತೆಗಿತಾರೆ ಏನೋ. ಬಟ್ ನನಗೆ ಕೆಳಗಿದ್ದು ಹಲ್ಲು ತೆಗಿಲಿಕ್ಕಿಲ್ಲ, ಮೇಲಿದ್ದು ಮಾತ್ರ ಎರಡು ಹಲ್ಲು ತೆಗಿಲಿಕ್ಕೆ ಹೇಳಿರೋದು. ಸೊ ಹಾಗೆ ಸ್ವಲ್ಪ ಮನಸ್ಸಿಗೆ ಸ್ವಲ್ಪ ರಿಲ್ಯಾಕ್ಸ್ ಕೂಡ ಇದೆ ಆಯ್ತಾ ಎರಡು ಹಲ್ಲು ತೆಗೆಯೋದ್ರಿಂದ. ಮತ್ತೆ ಇವಾಗ ಒಂದು ಆಲ್ರೆಡಿ ನಾನು ತೆಗ್ದಿದ್ದೇನೆ ಲಾಸ್ಟ್ ವೀಕ್ ಬಂದ್ಬಿಟ್ಟು, ಇವತ್ತೊಂದು ತೆಗ್ದೆ. ಹಾಗೆ ನೋಡಿ ಇಂಜೆಕ್ಷನ್ ಕೊಟ್ಟಿದ್ದಾರೆ ಹಲ್ಲು ತೆಗಿ, ಫುಲ್ ಒಂದ್ ಸೈಡ್ ಫುಲ್ ಮರಗೆಟ್ಟಿದೆ ಆಯ್ತಾ. ಕಣ್ಣು ಕೂಡ ಏನು ಒಂದು ಟಚ್ ಮಾಡಿದ್ರು ಕೂಡ ಗೊತ್ತಾಗ್ತಿಲ್ಲ, ಫುಲ್ ಕಣ್ಣು, ಬಾಯಿ, ಮೂಗು, ಲಿಪ್ ಒಂದ್ ಸೈಡ್ ಇದೆಯಲ್ಲ, ಈ ಸೈಡ್ ಫುಲ್ ಮರಗೆಟ್ಟಿದೆ, ಏನಂತಾನೆ ಗೊತ್ತಾಗೋದಿಲ್ಲ. ಅಂದ್ರೆ ಇಂಜೆಕ್ಷನ್ ಕೊಡ್ತಾರಲ್ಲ ಹಲ್ಲು ತೆಗೆಯುವಾಗ, ಸೊ ಹಾಗಾಗಿ ನಮಗೇನು ಪ್ರಾಬ್ಲಮ್ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಸೇಫ್ ಆಗಿ ತೆಗಿತಾರೆ ಆಯ್ತಾ. ನಂಗೇನು ಅದ್ರದ್ದೇನು ಭಯ ಅಲ್ಲ, ಬಟ್ ಲಾಸ್ಟ್ ಟೈಮ್ ಹಲ್ಲು ತೆಗೆದ್ರಿಂದ ತೆಗ್ದಿದ್ದೇನಲ್ಲ, ಸ್ವಲ್ಪ ಅದ್ರ ಭಯ ಸ್ವಲ್ಪ ಆಯ್ತು. ಲಾಸ್ಟ್ ಟೈಮ್ ನಂಗೆ ತುಂಬಾ ನೋವಿತ್ತು, ಈ ಸರ್ತಿ ಅಷ್ಟು ಗೊತ್ತಾಗ್ಲಿಲ್ಲ. ಹಾಗೆ ಇನ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ನಂತರ ನಂಗೆ ಸ್ವಲ್ಪ ಬ್ಯಾಂಕಿಗೆ ಹೋಗ್ಲಿಕ್ಕಿತ್ತು, ಎಸ್ ಬಿ ಐ ಬ್ಯಾಂಕಿಗೆ. ಹಾಗೆ ನಾ ಅಲ್ಲಿಗೆ ಬಂದೆ. ಅಲ್ಲಿ ಬಂದು ನಂಗೆ ಸ್ವಲ್ಪ ಕೆಲಸ ಇತ್ತು ಅಲ್ಲಿ, ಅದನ್ನೆಲ್ಲ ನಾನು ಮುಗಿಸಿದೆ ಬಂದು. ಅಷ್ಟೊತ್ತಿಗೆ ನನ್ನ ಸಿಸ್ ಫೋನ್ ಮಾಡಿದ್ಲು, ನಾನು ಬರ್ತಾ ಇದ್ದೇನೆ ಅಂತ ಹೇಳಿ ಮನೆಗೆ. ಹಾಗೆ ಅವಳನ್ನು ಪಿಕ್ ಮಾಡ್ಕೊಂಡೆ. ನಂತರ ಏನಾದರೂ ಫುಡ್ ಮಾಡುವ ಅಂತ ಹೇಳಿ ಮಕ್ಕಳಲ್ಲಿದ್ರಲ್ಲ, ಹಾಗೆ ಒಂದು ಹೋಟೆಲಿಗೆ ಹೋದ್ವಿ ಆಯ್ತಾ. ನಾನು ಲಾಸ್ಟ್ ಟೈಮ್ ಹೇಳಿದಲ್ಲ ಮೆಟ್ರೋ ಹೋಟೆಲಿಗೆ, ಅಲ್ಲಿಗೆನೆ ಬಂದ್ವಿ. ಅಲ್ಲಿ ಅವಳು ಫಿಶ್ ಫ್ರೈ ಹಾಗೇನೆ ಊಟ ತಗೊಂಡ್ಲು, ಮಕ್ಕಳು ಫ್ರೈಡ್ ರೈಸ್ ಇಲ್ಲಿ ಆರ್ಡರ್ ಮಾಡಿದಾಯ್ತಾ. ನನಗೆ ಹಲ್ಲು ತೆಗ್ದ್ರಿಂದ ಏನು ಫುಡ್ ಮಾಡ್ಲಿಕ್ಕೆ ಏನು ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಟೆಂಡರ್ ಜ್ಯೂಸ್ ಆರ್ಡರ್ ಮಾಡಿದೆ, ಮಿಲ್ಕ್ ಶೇಕ್, ಅದನ್ನು ಕುಡಿಯುವ ಅಂತ ಹೇಳಿ. ಬಟ್ ಏನು ಗೊತ್ತಾ, ಜ್ಯೂಸ್ ಕೂಡ ಕುಡಿಲಿಕ್ಕೂ ಆಗ್ತಿರ್ಲಿಲ್ಲ ನನಗೆ.
ತುಂಬ ನೋವಿತ್ತು, ಏನಂತ ಗೊತ್ತಾಗ್ತಿರ್ಲಿಲ್ಲ. clip ಹಾಕಿದ್ರೆ ಹಾಗೇನೆಲ್ಲ ಎಲ್ಲರೂ ಹೇಳ್ತಾರೆ, ಫುಡ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ. ಬಟ್ ನಂಗೆ ಅಷ್ಟೇನು ಕಷ್ಟ ಇಲ್ಲಿ ತನಕ ಆಗಿರ್ಲಿಲ್ಲ. ಇವತ್ತು ಅದರ ವಿಷಯ ಎಲ್ಲ ನನ್ಗೆ ಗೊತ್ತಾಗ್ತೆ, clip ಹಾಕಿದ್ದು ಯಾಕಪ್ಪ ಅಂತ ಒಮ್ಮೊಮ್ಮೆ ಆಗುತ್ತೆ, ಮತ್ತೊಂದು ಸರ್ತಿ ಖುಷಿ ಆಗುತ್ತೆ ಹಾಕಿದ್ದು ಒಳ್ಳೇದಾಯ್ತು ಅಂತ ಹೇಳಿ. ಬಟ್ ಏನ್ ಗೊತ್ತಾ, ನಾನು clip ಹಾಕಿದ್ದ ಕ್ಲಿನಿಕಲ್ಲಿ ಇದೆಯಲ್ಲ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಆಯ್ತಾ. ಏನಿದ್ರು ಕೂಡ ಕರೆಕ್ಟ್ ಡೀಟೇಲ್ ಆಗಿ ನಮಗೆ ಹೇಳ್ತಾರೆ, ಏನಿದ್ರು ಕೂಡ ಏನ್ ಕ್ವಶನ್ ಮಾಡಿದ್ರು ಕೂಡ ಆನ್ಸರ್ ಮಾಡ್ತಾರೆ. ಅದು ನಮ್ಗೊಂದು ಖುಷಿ ಆಗೋದು. ಎನಿ ಟೈಮ್ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ, ರಿಪ್ಲೈ ಕೊಡ್ತಾರೆ. ಹಾಗಾಗಿ ಹಾಗೆ ಸಿಸ್ ನಾನೆಲ್ಲ ಊಟ ಮಾಡಿ ಹೊರಗಡೆ ಬಂದಾಗ ಆಂಟಿ ಕೂಡ ಬಂದ್ಲು. ಹಾಗೆ ಅವಳನ್ನು ಕೂಡ ಪಿಕ್ ಮಾಡ್ಕೊಂಡ್ವಿ. ಮತ್ತೆ ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಗೊಂಡು ಹೋಗುವ ಮನೆಗೆ ಅಂತ ಹೇಳಿ ಅಲ್ಲಿ ಒಬ್ಬರು ಟೌನಲ್ಲಿ ಒಂದು ಶಾಪಿಗೆ ಹೋಗಿ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡ್ವಿ ನಾವು. ಮತ್ತೆ ಅಲ್ಲಿ ಸೊ ಜ್ಯೂಸ್ ಎಲ್ಲ ಇತ್ತಾಯ್ತಾ, ಜ್ಯೂಸ್ ನಾವಲ್ಲಿ ಮ್ಯಾಂಗೋ ಪಲ್ಪ್ ತಗೊಂಡದ್ದು, ತುಂಬ ಚೆನ್ನಾಗಿತ್ತಾಯ್ತಾ. ಹಾಗೆ ಅಲ್ಲಿ ಜ್ಯೂಸ್ ಎಲ್ಲ ಕುಡ್ದು ನಂತರ ನಾವು ಅಲ್ಲಿಂದ ಮನೆಗೆ ಬಂದ್ವಿ ಆಯ್ತಾ. ಮನೆಗೆ ಬಂದು ಸಂಜೆ ಹೊತ್ತು ಸ್ನ್ಯಾಕ್ಸ್ಗೆ ಎಗ್ ಹಾಕಿ ಬ್ರೆಡ್ ರೋಸ್ಟ್ ಮಾಡಿದೆ ಆಯ್ತಾ. ಈ ಎಗ್ ರೋಸ್ಟ್ ಇದೆಯಲ್ಲ, ಬ್ರೆಡ್ ರೋಸ್ಟ್, ಇದು ನಿಮಗೆ ಗೊತ್ತಿರ್ಬೋದು, ನನ್ನ ಯೂಟ್ಯೂಬಲ್ಲಿ ನನ್ನ ಫಸ್ಟ್ ರೆಸಿಪಿ ಆಯ್ತಾ. ಅವತ್ತು ನನಗೆ ಈ ರೆಸಿಪಿ ಹಾಕಿದಾಗ ನನಗೆ ನೂರು ಜನರ ಬೈಗುಳ, ನೂರು ಜನರ ತಮಾಷೆ, ನನಗೆ ಮಾಡಿರುವಂತ ಹಿಯಾಲ ಉಂಟಲ್ಲ, ನಂಗೆ ಎಷ್ಟು ತಮಾಷೆ ಮಾಡಿದ ಅಂತ ಹೇಳಿದ್ರೆ, ಚಾನೆಲ್ ಡಿಲೀಟ್ ಮಾಡು, ಚಾನೆಲ್ ಡಿಲೀಟ್ ಮಾಡು, ನಮಗಿದು ಸರಿ ಹೊಂದಲ್ಲ ಅನ್ನೋ ರೀತಿ ಎಷ್ಟೋ ಜನ ನನಗೆ ಹೇಳಿದ್ದುಂಟು. ಫ್ಯಾಮಿಲಿ, ಊರವರಲ್ಲ, ಫ್ಯಾಮಿಲಿ ಎಷ್ಟೋ ಮಂದಿ ತಮಾಷೆ ಮಾಡಿ ನಗಡಿದ್ದುಂಟು ಈ ಬ್ರೆಡ್ ರೋಸ್ಟಲ್ಲಿ. ನಂಗೆ ಇವಾಗ ನಿಮ್ಮ ಜೊತೆ ಹೇಳುವಂತಾಯ್ತು ಆ ರೆಸಿಪಿ ಮಾಡುವಾಗ. ಹಾಗೆ ಅದನ್ನು ಮಾಡಿದೆ. ಮತ್ತೆ ಬನಾನಾ ಪಾಯಂಪುರಿ ಅಂತ ಹೇಳ್ತಾರಲ್ಲ, ಬನಾನಾ ಫ್ರೈ, ಅದನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೇನೆ ಆಯ್ತಾ ಸಂಜೆ ಹೊತ್ತು ಸ್ನ್ಯಾಕ್ಸಿಗೆ. ಅಂದ್ರೆ ಅಷ್ಟೊತ್ತಿಗೆ ಅಮ್ಮ ಕೂಡ ಬಂದ್ರು. ಹಾಗೆ ಒಟ್ಟಿಗೆಲ್ಲ ಚಾ ಎಲ್ಲ ಕುಡ್ದ್ವಿ ಆಯ್ತಾ. ಹಾಗೆ ಒಂದು ರಾತ್ರಿ ಹೊತ್ತಲ್ಲಿ ಹೀಗೆ ಸುಮ್ಮನೆ ಕುತ್ಕೊಂಡಿರುವಾಗ ಮೋನು ನೋಡ್ಲಿಕ್ಕೆ ಸಿಗ್ತಾಯ್ತಾ. ಸಿಟೌಟಲ್ಲಿ ಕುತ್ಕೊಂಡ್ರೆ ಸಾಕು, ಡೈಲಿ ಈ ತರ ಒಳ್ಳೆ ವ್ಯೂ ಇರುತ್ತೆ, ಚಂದ್ರನ್ ನೋಡ್ಲಿಕ್ಕೆ ತುಂಬಾ ಖುಷಿ ಆಗೋದಾಯ್ತಾ. ಮತ್ತೆ ಮನಸ್ಸಿಗೆ ಕೂಡ ಒಂದು ರಿಲ್ಯಾಕ್ಸ್ ಆಯ್ತಾ. ಏನಪ್ಪ, ಕೆಲವೊಂದ್ ಸರ್ತಿ ಮನಸ್ಸಿಗೆ ತುಂಬಾ ಬೋರ್ ಆದ್ರೆ, ಬೇಜಾರಾದ್ರೆ ನಾನು ಸಿಟೌಟಲ್ಲಿ ಬಂದು ಈ ತರ ಏನಾದ್ರೂ ಥಿಂಕ್ ಮಾಡ್ಕೊಂಡು ಕುತ್ಕೊಂಡಿರ್ತೇನೆ, ಚಂದ್ರನ ನೋಡ್ಕೊಂಡು. ಆವಾಗ ನಮ್ಗೊಂದ್ಸರ ರಿಲ್ಯಾಕ್ಸ್ ಆಗೋದು ಮನಸ್ಸಿಗೆ. ಹಾಗೆ ಅವತ್ತಿನ ಡೇ ಎಂಡ್ ಮಾಡಿದ್ವಿ. ಹಾಗೆ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ನಾನು ಪುಟ್ಟು ಮಾಡಿದಾಯ್ತಾ. ಪುಟ್ಟು ಮತ್ತೆ ಬಾಳೆಹಣ್ಣು. ಇವತ್ತು ಇದುಂಟಲ್ಲ ಪುಟ್ಟು ಪುಡಿ, ನಾನು ಬ್ಯಾಂಗ್ಳೂರಿಂದ ಬರುವಾಗ ತಗೊಂಡು ಬಂದದ್ದು ನಾ ಹೇಳಿದ್ದಲ್ಲ. ಇದು ಅಕ್ಕಿ ಪುಡಿ ಆಯ್ತಾ, ರಾಗಿ ಪುಡಿ ಏನಲ್ಲ. ರಾಗಿ ಪುಡಿ ಅಂತ ಫಸ್ಟ್ ತಗೊಂಡದ್ದು, ನೋಡುವಾಗ ಅಕ್ಕಿ ಪುಡಿ. ನಾನು ನಾರ್ಮಲ್ ಆಗಿ ಯಾವ ಥರ ಪುಟ್ಟು ಮಾಡೋದಂತ ನಿಮ್ಮ ಜೊತೆ ರೆಸಿಪಿ ಹಾಕಿದ್ದೇನಲ್ಲ, ಶೇರ್ ಮಾಡಿದ್ದೇನಲ್ಲ, ಸೊ ಅದೇ ಥರ ಮಾಡಲಿಕ್ಕೆ ಒಂಥರ ಫ್ಲೇವರ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಆಯ್ತಾ. ಓಲ್ಡ್ ರೆಸಿಪಿ ಅಂತಲೇ ಹೇಳ್ಬೋದು ಇದು. ಒಂಥರ ಆ ಸ್ಮೆಲ್ ಬರುತ್ತೆ ಆಯ್ತಾ. ಅದರೊಟ್ಟಿಗೆ ಬ್ಲ್ಯಾಕ್ ಟೀ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಈ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೇನೆ.